ನಮಗೆ ಇದು ಒಂದು ಯಶಸ್ವಿ ಶಾಂತಿ ಸಭೆ ಅಂತೇಳಿ ನನಗನ್ಸುತ್ತೆ, ಸೌಹಾರ್ದ ಸಭೆ. ಇದರ ಉದ್ದೇಶ ಇಡೀ ಕರಾವಳಿ ಪ್ರದೇಶಕ್ಕೆ ಒಂದು ಸಂದೇಶ ಹೋಗಬೇಕು, ಜನಸಮುದಾಯದಲ್ಲಿ ಬದಲಾವಣೆ ಕಾಣಬೇಕು, ಒಂದು ಸೌಹಾರ್ದತೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಜಿಲ್ಲಾ ಸಚಿವರು ನಾನು ಕಳೆದ ಏನು ಇಲ್ಲಿ ಕೊಲೆಗಳಾಯಿತು ಆಗಿಂದನೂ ನಾವಿಬ್ಬರು ನಿರಂತರವಾಗಿ ಚರ್ಚೆ ಮಾಡಿಕೊಂಡು ಯಾವ ರೀತಿ ನಾವು ಇದನ್ನು ಒಂದು ಕಂಟ್ರೋಲಿಗೆ ತರೋದರ ಜೊತೆಗೆ ಬದಲಾವಣೆಯನ್ನು ತರಬೇಕು ಅಂತೇಳಿ ನಾವು ಚರ್ಚೆ ಮಾಡಿಕೊಂಡು ಈ ಸಭೆಯನ್ನು ಮಾಡಿದ್ದೇವೆ. ಇವತ್ತು ಭಾಳ ಸಂತೋಷದ ವಿಚಾರ ಅಂತೇಳಿದರೆ ಅನೇಕ ಒಳ್ಳೆಯ ಪಾಸಿಟಿವ್ ಸಲಹೆಗಳು ಕೂಡ ಬಂದಿದೆ. ತಾವೇ ಗಮನಿಸಿದಿರಿ, ಯಾರು ಕೂಡ ವಿರುದ್ಧವಾಗಿ ಆಡುವಂಥ ಮಾತುಗಳು ಯಾವುದೂ ಬಂದಿಲ್ಲ. ಕೆಲವು ಸಲಹೆಗಳು ಕೊಟ್ಟಿದ್ದಾರೆ, ಅದನ್ನು ಖಂಡಿತವಾಗಿ ನಾವು ಈ ಪ್ರದೇಶಕ್ಕೆ ಸೀಮಿತವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಪರಿಗಣಿಸ್ತೇವೆ, ಚರ್ಚೆ ಮಾಡ್ತೇವೆ. ಸಂಬಂಧಪಟ್ಟ ಸಚಿವರುಗಳು ಮತ್ತು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಾವು ಕ್ರಮ ತಗೊಳ್ತೇವೆ. ಒಂದೇನಪ್ಪ ಅಂತ ಹೇಳಿದರೆ, ಒಂದು ಸಂದೇಶ ಹೋಗಬೇಕು ಇಡೀ ಈ ಭಾಗಕ್ಕೆ ಅಂತೇಳಿ ನಾವು ಮಾಡಿದಂಥ ಸಭೆ ಇದು. ಅದು ಯಶಸ್ಸಾಗಿದೆ ಅಂತ ಹೇಳಿ ನನಗೆ ಅನಿಸುತ್ತೆ. ಎರಡನೇದು, ಮುಂದೆ ನಾವು ಏನು ಮಾಡಬೇಕು ಅಂತಕ್ಕಂಥದ್ದು ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೇವೆ. ಕಠಿಣವಾದ ಕ್ರಮ ತಗೊಳ್ಳೋದು ಅಂತ ಹೇಳಿದರೆ, ನಾನು ಹೇಳಿದ್ದೆ ಅಲ್ಲ, ಅವಕಾಶ ಕೊಡಬೇಡಿ. ಪೊಲೀಸ್ನವರು ಇನ್ನೂ ಕಠಿಣವಾಗಿ ಕ್ರಮಗಳನ್ನು ತಗೊಳ್ಬೇಕಾಗುತ್ತೆ. ಒಂದು ವೇಳೆ ನಾವು ಮರುಕಳಿಸಿದರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಈಗಾಗಲೇ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ, ಪೊಲೀಸ್ ಇಲಾಖೆಯಿಂದ ಮಾಡೋ ಕೆಲಸ ಎಲ್ಲ ಮಾಡ್ತಾ ಇದ್ದೇವೆ. ಆದರೆ ಜನಸಮುದಾಯದಲ್ಲಿ ಅದು ಬದಲಾವಣೆ ಬರಬೇಕಲ್ವಾ? ಅದು ಜನರ ಜನಪ್ರತಿನಿಧಿಗಳು, ಧಾರ್ಮಿಕ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಇವೆಲ್ಲರೂ ಕೂಡ ಆ್ಯಕ್ಟಿವ್ ಆಗಿ ಈ ವಿಚಾರದಲ್ಲಿ ಸ್ವಲ್ಪ ಕೆಲಸ ಮಾಡಿದರೆ ಸರಿ ಹೋಗ್ಬೋದು.
ಸರ್, ಈಗ ದ್ವೇಷ ಭಾಷಣ ಮತ್ತೆ ಈ ಫೇಕ್ ನ್ಯೂಸ್ ಇದ್ರ ಬಗ್ಗೆ ಒಂದು ಹೊಸ ಕಾನೂನು ತರ್ತೀವಿ ಅಂತ ಹೇಳಿದ್ರು ಮುಂದಿನ ಅಧಿವೇಶನ. ಅದು ಯಾವ ರೀತಿ
ಮುಂದಿನ ಅಧಿವೇಶನದಲ್ಲಿ ಫೇಕ್ ನ್ಯೂಸ್ ಬಗ್ಗೆ ತರ್ತೀವಿ. ಈಗಾಗಲೇ ನಮಗೆ ಹೇಟ್ ಸ್ಪೀಚ್ಗೆ ಈಗಾಗಲೇ ಕಾನೂನಿದೆ, ಅದನ್ನು ಯಾವ ರೀತಿ ಇನ್ನೂ ಹೆಚ್ಚು ಕಠಿಣ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕ್ರಮ ತಗೊಳ್ತೀವಿ. ಫೇಕ್ ನ್ಯೂಸಿಗೆ ಈಗಾಗಲೇ ಡ್ರಾಫ್ಟ್ ಆಗಿದೆ, ಈ ಅಧಿವೇಶನದಲ್ಲಿ ನಾವು ತರ್ತೇವೆ.
ಅದು ಸೈಬರ್ ಕ್ರೈಮ್ ಇದ್ರಲ್ಲಿ ಅಂಡರ್ ಬರುತ್ತೆ ಅಥವಾ?
ಸೈಬರಲ್ಲೇ ಬರುತ್ತೆ, cyber social media regulation cyber ಕ್ರೈಮಲ್ಲೇ ಬರುತ್ತೆ, ಅದನ್ನೆಲ್ಲ ತರ್ತೇವೆ.
ಮತ್ತೆ ಬಿಜೆಪಿ ಶಾಸಕರು ಹೇಳಿದ್ರು, ಇವಾಗ ಕೌ ಸ್ಲಾಟರ್ಸ್ಗಳು ಮತ್ತೆ ಇಲ್ಲಿಗಲ್ ದನ ಸಾಗಾಟ ಇಂಥದಕ್ಕೆಲ್ಲ ಹೆಚ್ಚಾಗ್ತಾ ಇದೆ.
ನೋಡಿ, ನಾವು ಕಾನೂನು ಪ್ರಕಾರ ಯಾರು ಮಾಡಿದರೂ ಕೂಡ ನಮಗೆ ತೊಂದರೆ.
ಸೊ
ಕಾನೂನು ಉಲ್ಲಂಘನೆ ಆದಾಗಲೇ ನಾವು ಪಿಕ್ಚರಿಗೆ ಬರೋದು, ಅದಾಗ್ದಂಗೆ ನೋಡ್ಕೊಳ್ಬೇಕಲ್ಲ.
ಅಲ್ಲ, ಅವರೆಲ್ಲ ಸರ್ಕಾರ ಅದನ್ನ ಮಾಡಿದ್ರೆ ನಾವು ಹೋಗೋದಿಲ್ಲ.
ನಾವು ಸರ್ಕಾರ ಯಾವತ್ತೂ ಮಾಡುತ್ತೆ, ಯಾರು ಪೊಲೀಸ್ ಪೊಲೀಸ್ ಕೆಲಸ ಇವ್ರದ್ದು ಮಾಡಕ್ಕೆ ಹೋಗ್ಬಿಟ್ರೆ
ಅಲ್ಲ, ಅವರು ಪೊಲೀಸಿಂಗ್ ಮಾಡ್ತಿಲ್ಲ ಅಂದ್ರೆ ಮಾರಲ್ ಪೊಲೀಸ್
ಅಲ್ಲಲ್ಲ ನೋಡಿ, ಪೊಲೀಸ್ ಗಿರಿ ಅಂತಾರಲ್ಲ, ಮಾರಲ್ ಪೊಲೀಸ್, ಮಾರಲ್ ಪೊಲೀಸಿಂಗ್ ಅಂತೀರ ನೀವು, ಅದಾಗಬಾರ್ದು ಅಂತ ನಾವು ಹೇಳೋದು. ಆಯ್ತಲ್ಲ, ಯಾವುದೋ ಒಂದು ಕಾನೂನು ವಿರುದ್ಧವಾಗಿ ಯಾರೋ ಗೋಹತ್ಯೆ ಗೋ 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 ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಪೊಲೀಸ್ನವ್ರಿಗೆ ತಿಳಿಸಿ ಅಲ್ಲ, ಅವರು ವೆರಿಫೈ ಮಾಡ್ತಾರೆ, ಇದು ಅಧಿಕೃತ ಅನಧಿಕೃತ, ಅವ್ರ ಮೇಲೆ ಕ್ರಮ ತಗೋಬೇಕಾ ತಗೋಬಾರ್ದಾ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ನೀವು ಯಾಕೆ ಡಿಸೈಡ್ ಮಾಡೋಕ್ಕೆ ಹೋಗ್ತೀರಿ? ಆವಾಗಲೇ ತಾನೇ ಬರೋದು ಪ್ರಾಬ್ಲಮ್.
ಅಲ್ಲ
ಇಲ್ಲಿವರೆಗೂ ಇಲ್ಲಿವರೆಗೂ ಬಂದಿರೋ ಪ್ರಾಬ್ಲಮ್ ಏನು? ನಾವು ನಾವೇ ಕಾನೂನನ್ನು ಕೈಗೆತ್ಕೊಳ್ಳೋದಿದೆಯಲ್ಲ, ಅದರಿಂದ ಪ್ರಾಬ್ಲಮ್ ಬರುತ್ತೆ. ಅದು ಬರಬಾರ್ದು. ನಿಮಗೆ ಯಾರಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ,
ಸರ್, ಈಗ ಅಕ್ರಮ ಗೋಸಾಗಾಟ ಹಾಗೇನೆ ಈ ನೈತಿಕ ಪೊಲೀಸ್ಗಿರಿ ಇದನ್ನ ಎಸ್ I F ಅಂಡರಿಗೆ ತರ್ತೀರಾ ಏನಾದ್ರು ಕ್ರಮ?
ಅವ್ರಿಗೆ ಮ್ಯಾಂಡೇಟ್ ಕೊಡ್ತೇವೆ ನಾವು. ಈಗಾಗಲೇ ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು. ಕಾನೂನು ಕಾನೂನು ಉಲ್ಲಂಘನೆ ಆಗಬಾರ್ದು, that covers everything.
ಯಾಕಂದ್ರೆ ಅದು ಆ, ಕೋಮು ಸೌಹಾರ್ದತೆ ಇದರ ಬಿಟ್ಟು ಬರುತ್ತೆ, ಒಂದು ಕಂಟ್ರೋಲ್ ಮಾಡುವ ಇದರಲ್ಲೇ ಬರುತ್ತೆ.
ನಾನು ಅವರಿಗೆ ನಾವು ಸ್ಪೆಸಿಫಿಕ್ ಮ್ಯಾಂಡೇಟು ಕೊಟ್ಟಿದ್ದೇವೆ, ಅವರು ಅದನ್ನು ಮಾಡ್ತಾರೆ. ಅದರಲ್ಲಿ ಇದೆಲ್ಲ ಬರುತ್ತೆ. ಕಾನೂನು ಉಲ್ಲಂಘನೆ ಅಂತ ಅಂದಾಗ ಇದೆಲ್ಲನೂ ಬರುತ್ತೆ.
ಮತ್ತೆ ಮರಳದ್ದು ಮತ್ತೆ ಇದರದ್ದು ಅಂದ್ರೆ ಅದು ಕೆಂಪು ಕಲ್ಲಿನ ಸಮಸ್ಯೆಗಳ ಬಗ್ಗೆನೂ
ಕೆಂಪು ಕಲ್ಲಿದು.
ಅದು ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗಲೇ ಸಭೆ ಮಾಡಿದ್ದಾರೆ.
ಇದು.
ಅದ್ರ ಬಗ್ಗೆ ಮುಂದೆ ಕಾನೂನು ಇವರು ನಮ್ಮ ಮೈನಿಂಗ್ ಮಿನಿಸ್ಟರ್ ಜೊತೆ ಮಾತಾಡಿ ಕಾನ್ ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದೆಲ್ಲ ಮಾಡ್ತಾರೆ.
ಕಾನೂನಾತ್ಮಕವಾಗಿ ಹೇಗೆ ಮಾಡ್ಬೋದು ಅದನ್ನ. Sir, C M D C M ದೆಹಲಿ ಭೇಟಿ ವಿಚಾರ
ಹಾ, ಇದೆ.
ಗೊತ್ತಿಲ್ಲ ನನಗೆ,
ರಾಹುಲ್ ಗಾಂಧಿ ಅವರು ಸಭೆ ಕರೆದಿರೋದು.
ಮತ್ತೆ ಪವರ್ ಪವರ್ ಶೇರಿಂಗ್
ನನಗೆ ಗೊತ್ತಿಲ್ಲ,
ಮತ್ತೆ
ಮತ್ತೆ ಮುನ್ನೆಲೆಗೆ ಬಂದಿದೆ.
ನನಗೆ ಗೊತ್ತಿಲ್ಲಪ್ಪ ಅದೆಲ್ಲ.
ಸರಿ
ಸರ್, ಮತ್ತೆ ಯಾಕೆ ಹೋಗಿರೋ ಸರ್ ಡೆಲ್ಲಿಗೆ?
ಹಾಂ, ನೀವು ಅವ್ರನ್ನ ಕೇಳಬೇಕು, ನಾನು ಕೇಳಿದ್ರೆ
ಡೆಲ್ಲಿಗೆ ಹೋಗಿರೋ ಉದ್ದೇಶ ಏನು?
ಅಲ್ಲ, ನೀವು ಪಾರ್ಟ್ ಆಫ್ ಗೌರ್ಮೆಂಟ್ ಅಲ್ಲ
no,
ಸರಿ ಸರಿ
sir.
I will not answer that question.
sir Sir ಈಗ ರಂಭಾಪುರಿ ರಂಭಾಪುರಿ ಸ್ವಾಮಿ ಅಲ್ಲ ಸರ್, ಈಗ ನಿಮ್ಮ ಏನು ಗ್ಯಾರಂಟಿಗಳಿದ್ದಾವೆ ಅದನ್ನ ಧಾರ್ಮಿಕ
ಬೇರೆ ಇನ್ನೇನಾದರೂ ಅಭಿವೃದ್ಧಿ ಬಗ್ಗೆ ಮಾತಾಡಿ
ಸ್ವಾಮೀಜಿಗಳು ಅವರು ವಿರೋಧ ಮಾಡ್ತಾ ಇರೋಂಥದ್ದು.
ಮುಖಂಡರು ಸ್ವಾಮೀಜಿಗಳು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ರಂಭಾಪುರಿ ಸ್ವಾಮೀಜಿಯವರು ಅದರಿಂದ ಸೋಮಾರಿತನ ಆಗ್ತಾ ಇದೆ ಅಂತ ಹೇಳಿ, ಇನ್ನೊಂದ್ ಕಡೆಯಿಂದ ಪವರ್ ಶೇರಿಂಗ್ ಅಲ್ಲಿ ಇವ್ರಿಗೆ ಏನು ಇದಾಗಿದೆ
ನೋಡಿ. ಒಬ್ಬೊಬ್ಬರು ಒಬ್ಬೊಂದೊಂದು ಅಭಿಪ್ರಾಯ ಹೇಳ್ತಾರೆ. As a government we have taken some decision. ನಾವು ಬಡ್ಜೆಟರಿ ಅಲೊಕೇಶನ್ ಮಾಡಿಕೊಂಡೇನೆ ನಾವು ಇದನ್ನು ಮಾಡ್ತಾ ಇರೋದು. ಇಂಪ್ಲಿಮೆಂಟೇಷನ್ನು ಯಾವುದರದ್ದು ಐದು ಗ್ಯಾರಂಟಿದು ಅಡಾಕಾಗಿ ಏನೂ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಬಡ್ಜೆಟರಿ ಅಲೊಕೇಶನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ನಡೆಸಿ, it's a government flagship programme ರೀ.
ಎಲ್ಲರೂ ತಗೊಳ್ತಾ ಇದ್ದಾರೆ.
ಅವರವರ ಜನರ ಅಭಿಪ್ರಾಯ ಒಬ್ಬೊಬ್ಬರದ್ದು ಒಂದೊಂದು ಇರುತ್ತೆ. ಅದನ್ನು ನಾವು ಅವ್ರದ್ದು ತಪ್ಪು ಅಂತ ನಾ ಹೇಳಲ್ಲ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ,
ಸರ್ ವಿರೋಧ ಅಲ್ಲ ಸರ್ ಸರ್ ವಿರೋಧ ಪಕ್ಷದವರು ಒಂದ್ ಕಡೆಯಿಂದ ವಿರೋಧ ಮಾಡುದು ಓಕೆ, ಆದ್ರೆ ಧಾರ್ಮಿಕ ಮುಖಂಡರು ಸ್ವಾಮೀಜಿಗಳು ಕೂಡ ಅದನ್ನು ವಿರೋಧ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ
ಆಗ್ಬೋದು ಅವ್ರ ಅಭಿಪ್ರಾಯ. ಇದು ನಾವು ಅದನ್ನು ವಿರೋಧ ಮಾಡಿದರು ಅಂತ ಕಳಿಸೋಲ್ಲ, ಅವರ ಅಭಿಪ್ರಾಯನ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವರು.
ಸರ್. ಹಾಗೇನೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಂದಿನ ಇದು ಕೊಡ್ಬೇಕು ಅಂತ ಅವರು ನಮ್ಮ ಸ್ವಾಮೀಜಿ.
ಅದೇ ನಾನು ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರ ಅಭಿಪ್ರಾಯ ನಮ್ಮಲ್ಲಿ ಹೈಕಮಾಂಡ್ ಅಂತ ಇದೆ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತ ಇದೆ. ಸ್ವಾಮೀಜಿಗಳು ತೀರ್ಮಾನ ಮಾಡಿದ್ದಿದ್ರೆ ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ರೀತಿಯೆಲ್ಲ ಆಗೋಗ್ಬಿಡೋರು.
ಸರ್, ಒಂದ್ ಕಡೆಯಿಂದ ಎ I
ನಿಮ್ಮ ಹೆಸರು ಮುನ್ನೆಲೆ ಬರ್ತಾ ಇದೆ ಸರ್.
ಈಗ ಬಿಡಿಯಪ್ಪ, ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಮಾತಾಡ್ರಿ, ಮುಖ್ಯಮಂತ್ರಿ ವಿಚಾರ ಮಾತಾಡಬೇಡಿ ಪ್ಲೀಸ್.
ಸರ್ ಈಗ ಸರ್, ಈಗ ಎಸ್ ಪಿ ಕಚೇರಿ ಆಫೀಸಿಗೆ ಒಬ್ಬರು ವ್ಯಕ್ತಿ ಬಂದು ನನಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, ಆ ವಿಚಾರ ನಿಮ್ಮ ಗಮನಕ್ಕೆ ಕೂಡ ಬಂದಿರುವಂಥದ್ದು ಸರ್, ಇದರ ಬಗ್ಗೆ?
ನನಗೆಲ್ಲ ಬರೋದಿಲ್ಲಪ್ಪ ಅವೆಲ್ಲ. ಅವೆಲ್ಲ ಪೊಲೀಸ್ ಅದು ಅವ್ರಿಗೆ ಮಾಡ್ತಾರೆ, ಪೊಲೀಸ್ ಅಧಿಕಾರಿಗಳಿರೋದಕ್ಕೆ.
ಅಲ್ಲ ಸರ್, ಎಫ್ I R ಕೂಡ ಆಗಿದೆ ಸರ್. ಅಲ್ಲ, ಅವನು ಕೇಳಿದರೆ ಪ್ರೊಟೆಕ್ಷನ್.
ಸರ್ಕಾರದ ಗಮನಕ್ಕೆ ಬರಲ್ಲ ಅವೆಲ್ಲ. ದಿನನಿತ್ಯದ ವಿಚಾರಗಳು ಸರ್ಕಾರದ ಗಮನಕ್ಕೆ ಏನು ಬರಲ್ಲ. ಅವರು ಪೊಲೀಸ್ ಸ್ಟೇಷನ್ ಲೆವೆಲ್ನಲ್ಲಿ ಎಫ್ ಐ ಆರ್ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡ್ತಾರೆ, ಅದು ಕ್ರಮ ತಗೊಳ್ತಾರೆ. ಯಾವುದಾದ್ರೂ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ವಿಚಾರಗಳು ಬಂದಾಗ ನಮ್ಮ ಗಮನಕ್ಕೆ ಬರುತ್ತೆ.
sir, ಈಗ ನಿಮ್ಮ ಪಕ್ಷದಲ್ಲಿ ಕೆಲ
ಸರ್, ಈ ಎಸ್ ಎ ಎಫ್ ಬಂದ ನಂತರ ಹೇಗಿದೆ ಜಿಲ್ಲೆಯ ಪರಿಸ್ಥಿತಿ? ಅದು
ನೀವು ಹೇಳಬೇಕು.
ನಿಮ್ಮ ಗಮನಕ್ಕೆ ಏನು ರಿಪೋರ್ಟ್?
ಇಲ್ಲ, ಅದು ನೀವು ಹೇಳಿದರೆ ಭಾಳ ಚಂದ ನಮಗೆ, because ನೀವು ತಾನೇ ಇಂಪ್ಯಾಕ್ಟ್ ಸ್ಟಡಿ ಮಾಡೋರು.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿತ್ತು. ಸುರ್ಜೇವಾಲ ಬಂದ್ಕೊಂಡು ಅವರಿಗೆ ಮನವೊಲಿಸೋ ಕಾರ್ಯಕ್ರಮ ಮಾಡಿದ್ದಾರೆ, ಒನ್ ಟು ಒನ್ ಮೀಟಿಂಗ್ ಕೂಡ ಮಾಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಮತ್ತು ಹಳೆ ತಪ್ತಾ ಇದೆಯಾ ಅನ್ನುವಂಥ ಆತಂಕ ಕೂಡ ಇದೆ
ನಮ್ಮ ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ.
ಸರ್. ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ
ಕೆಲ ಕೇಳ್ಯಪ್ಪ, ಕೆಲವರು ಶಾಸಕರು ಅವ್ರ ಕ್ಷೇತ್ರದಲ್ಲಿ ಕೆಲಸ ಆಗಲಿಲ್ಲ ಅನ್ನೋ ಬ ಬಗ್ಗೆ ಮಾತಾಡಿದ್ದಾರೆ, ಇಲ್ಲ ಅಂತಲೂ ಹೇಳೋದಿಲ್ಲ ನಾನು. ಬಿ ಆರ್ ಪಾಟೀಲ್ ಮಾತಾಡಿದ್ದಾರೆ, ರಾಜು ಕಾಗೆ ಮಾತಾಡಿದ್ದಾರೆ, ಅವರ ಕ್ಷೇತ್ರದ ವಿಚಾರಗಳು ಮಾತಾಡಿದ್ದಾರೆ. ಅವ್ರು ಯಾವುದಾದ್ರೂ ಪಾಲಿಸಿ ವಿಚಾರ ಮಾತಾಡಿದಾರಾ? ಅವರು ಹೇಳಿರೋದು ನಮ್ಮ ಕ್ಷೇತ್ರಕ್ಕೆ ಕೆಲಸ ಆಗಬೇಕು, ಅದಕ್ಕೆ ಹಣ ಬಿಡುಗಡೆ ಆಗಬೇಕು, ಮಾಡಿಲ್ಲ, ಅದನ್ನು ಮಾಡಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕರೆದು ಆ ಏನಂತ ಮಾತಾಡಿದ್ದಾರೆ?
ಸರ್. ರಾಯರೆಡ್ಡಿ ಮಾತಾಡಿದ್ದಾರೆ ಪಾಲಿಸಿ ಬಗ್ಗೆ, ರಾಯರೆಡ್ಡಿ ಮಾತಾಡಿದ್ದಾರೆ. ಅವ್ರು ಒಂದ್ ಕಡೆಯಿಂದ ನಿಮ್ಗೆ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ಇದನ್ನು ಬಿಡಬೇಕು.
ಗ್ಯಾರಂಟಿ.
ಅದವರ ಅಭಿಪ್ರಾಯ ಹೇಳಿದ್ದಾರೆ ಅಷ್ಟೆ, ಅವರ ಅಭಿಪ್ರಾಯ ಹೇಳಿದ್ದಾರೆ. ನಾವು ಅದನ್ನು ಚರ್ಚೆ ಮಾಡಿ ಅದನ್ನು ಪಾಲಿಸಿ ಇವೆಲ್ಲ ಚರ್ಚೆ ಮಾಡಿ ತಾನೇ ನಾವು ತೀರ್ಮಾನ ತಗೊಂಡಿರೋದು. ಗ್ಯಾರಂಟಿಗಳನ್ನು ತರೋದಕ್ಕೆ ಮುಂಚೆ ನಾವು ಇದೆಲ್ಲ ಚರ್ಚೆ ಮಾಡಿದ್ದೀವಿ, ಸುಮ್ಮನೆ ತಂದಿಲ್ಲ. ಭಾಳಷ್ಟು ಡಿಸ್ಕಷನ್ಸ್ ಆಗಿದೆ ಇದ್ರ ಬಗ್ಗೆ. ಮಾಡಿ ನೆನ್ನೆ ಅದರ ಸಾಧಕ ಬಾಧಕ, ಫೈನಾನ್ಷಿಯಲ್ ಕಮಿಟ್ಮೆಂಟು ಎಲ್ಲವನ್ನೂ ಕೂಡ ಲೆಕ್ಕಾಚಾರ ಮಾಡಿಯೇ ನಾವು ಮಾಡಿದ್ದೇವೆ. ಅದನ್ನು ಮುಖ್ಯಮಂತ್ರಿಗಳ ಅನೇಕ ಸಂದರ್ಭದಲ್ಲಿ ಕೂಡ ಅವರು ಹೇಳಿದ್ದಾರೆ. ಫೈನಾನ್ಷಿಯಲ್ ಸ್ಟೇಟಸ್ ಹೇಳಿಲ್ಲ, ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.